Sanjevani.
Sir
ನಾನು ಅಬ್ಸಲ್ಯೂಟ್ಲಿ ಇಲ್ಲ. ನಾನು ಈ ಮಾತು ಅಲ್ಲಿ ಕ್ಲಾರಿಫೈ ಮಾಡಿದ್ದೀನಿ. ನಿಮ್ಮವ್ರು ಮೀಡಿಯಾದವ್ರು ಕೇಳಿದ್ದಾರೆ, ಅದನ್ನೇ ಫಸ್ಟ್ ಹೇಳಿದ್ದೀನಿ. ನನಗೆ ಅದರ ಆಸೆ ಇಲ್ಲ. ನನಗೆ ಭಗವಂತ ಇಷ್ಟು ಕೊಟ್ಟಿದ್ದಾನೆ, ಇದಕ್ಕೆ ನಾನು ಭಾಳ ಸಂತೃಪ್ತಿ ಇದ್ದೀನಿ. ಇದ್ರ ಮೇಲೆ ನನಗೆ ಆಸೆನೇ ಇಲ್ಲ.
ಸೀನಿಯಾರಿಟಿ ಪ್ರಶ್ನೆ.
ಸೀನಿಯರ್ ನಾನು ಇರ್ಬೋದು, ಜೂನಿಯರು ಇರ್ಬೋದು, ಆದ್ರೆ ನನಗೆ ಆಸೆ ಇಲ್ಲ ಮುಖ್ಯಮಂತ್ರಿ. ನಮ್ಮ ಸೀನಿಯರ್ಸ್ ಯಾರ್ಯಾರು ಪಾಪ ಪಕ್ಷ ಕಟ್ಟು ದುಡಿದು ಆಗ್ಬೇಕಂತ ಕಾಯ್ತಾ ಇದ್ದಾರೆ, ಅವ್ರು ಆದ್ರೆ ಸಂತುಷ್ಟದ ಅಂತ ಇಷ್ಟು ಹೇಳಿದ್ದೀನಿ ನಾನು, ಬೇರೆ ಏನು ಹೇಳಿಲ್ಲ.
ಮುಖ್ಯಮಂತ್ರಿ ಆಗ್ಲಿಕ್ಕೆ ಸೀನಿಯಾರಿಟಿನ ಮಾನದಂಡ ಅಲ್ಲ ಅಂತ ಎಂ ಬಿ ಪಾಟೀಲ್.
ನೋಡಿ, ಸೀನಿಯಾರಿಟಿ ಮಾನದಂಡ ಅಲ್ಲ, ಅದು ನನಗೂ ಗೊತ್ತಿದೆ. ಆದ್ರೆ ಪಕ್ಷಕ್ಕಾಗಿ ಅವ್ರು ದುಡ್ದಾರಲ್ಲ, ಬಹಳ ಜನ ಬಹಳ ತರ ದುಡ್ದಾರೆ. ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಪಕ್ಷ ಕಟ್ಟಾರೆ, ಪಕ್ಷ ಅಧಿಕಾರಕ್ಕೆ ಬಂದದೆ. ಪಾಪ ಅವ್ರ ಮುಖ್ಯಮಂತ್ರಿ ಆಗ್ಬೇಕಂತ ಆಸೆ ಇತ್ತು, ಬೇರೆಯವರಾದ್ರು. ಅಂಥವ್ರು ಬಹಳ ನಮ್ಮಲ್ಲಿ ಸೀನಿಯರ್ಸ್ ಇದ್ದಾರೆ. ಮತ್ತೆ ಅವರೆಲ್ಲ ಆಗ್ಬೇಕಲ್ಲ, ನಾವು ಜೂನಿಯರ್ಸ್ ಇದ್ದು ನಾವು ಅವ್ರು ಆಗ್ಬೇಕನ್ನೋ ಆಸೆ ಇಟ್ಕೋಬೇಕಲ್ಲ.
ಈಗ ಸಿದ್ದರಾಮಯ್ಯನವರು ಜೆಡಿಎಸ್ ಇಂದ ಬಂದವರು ಸರ್, ತಾವು ಜೆಡಿಎಸ್ ಇಂದ
ಅದು ಬಹುತೇಕ ಎಂ ಬಿ ಪಾಟೀಲ್ರು ಮರ್ತಾರ, ಅದು ಅವ್ರಿಗೆ ಕೇಳಿ.
ಹಠಾತ್ ನೆನಪಿಸ್ತಾರೆ.
ಏ ನಾನ್ ನೆನಪಿಸೋದಿಲ್ಲ, ನೀವೇ ನೆನಪಿಸಿದ್ದೀರ ಅದನ್ನ, ನಾನಂತೂ ನೆನಪಿಸಿಲ್ಲ. ಜೆ ಡಿ ಎಸ್ನಿಂದಲೇ ಬಂದಿರ್ಬೋದು, ಬಿಜೆಪಿಯಿಂದಲೇ ಬಂದಿರ್ಬೋದು, ಕಾಂಗ್ರೆಸ್ನಿಂದ ಬರ್ದಿರ್ಬೋದು. ನಾನು ವಾಸ್ತವಿಕವಾಗಿ ಜನತಾ ದಳದಲ್ಲಿದ್ದೆ. ನನಗೆ ಯಾರು ಬಿಜೆಪಿ ಕರೆದ್ರು, ಯಾರು ಕಾಂಗ್ರೆಸ್ಸಿಗೆ ಕರೆದ್ರು, ಅದೆಲ್ಲ ಅವ್ರವ್ರ ವಿವೇಚನೆಗೆ ಬಿಟ್ಟಿದ್ದದೆ.
ಅಲ್ಲಿ ನೀವು ಹೇಳ್ಬೋದಲ್ಲ ಸರ್, ನೀವು ಯಾರು?
ಅದನ್ನ ನಾನು ಹೇಳಿ ರಾಜಕಾರಣ ಮಾಡಕ್ ಹೋಗೋದಿಲ್ಲ.
ಸರ್
ಅದು ಅವ್ರವ್ರ ಆತ್ಮಕ್ಕೆ ಗೊತ್ತಿದೆ, ಜನರಿಗೂ ಗೊತ್ತಿದೆ.
ಹಾಂ
ಸರ್, ಅವಾಗ ವಿಜಯಗೌಡರು ಹೇಳ್ತಾ ಇರ್ತಾರೆ, ನಮ್ಮ ತ್ಯಾಗ ಮಾಡಿದ್ದಕ್ಕೆ ನಾವು ಬಿಟ್ಟೆ.
ಇಲ್ಲ ಇಲ್ಲ ಇಲ್ಲ, ಅದನ್ನ ನಾನು ಅಂತದ್ ಹೇಳೋದಿಲ್ಲ. ಕ್ಷೇತ್ರ ನನಗೆ ಎಲ್ಲಿ ಬೇಕಾದ್ರೂ ಜಿಲ್ಲೆಯಲ್ಲಿ ಪಾಪ ಕರೆದ್ರೆ ಹೋಗಿ ನಿಂತ್ರೆ ಮರ್ಯಾದೆ ಕೊಟ್ಟಿದ್ದಾರೆ. ನಾ ಕ್ಷೇತ್ರದ ಜನರಿಗೆ ನಾನು ಇನ್ನ ನಾನ್ ಕ್ಷೇತ್ರದ ಜನರಿಗೆ ಅನ್ಯಾಯ ಮಾಡಿದ್ದೀನಿ, ಇಷ್ಟು ಮಾತ್ರ ಹೇಳ್ತೀನಿ.
ಸರ್, ಈಗ ಸೀನಿಯಾರಿಟಿ ಇದು ಈಗ ಕಾಂಗ್ರೆಸ್ನಲ್ಲಿ ಹೆಚ್ಚು ಜನ ಮುಖ್ಯಮಂತ್ರಿ ಆಸೆ ಇದ್ದಾರೆ, ಡಜನ್ ಗಂಟೆ ಇದ್ದಾರೆ.
ಇಲ್ಲಿ ನೋಡ್ರಿ, ಯಾವ ಪಕ್ಷನಲ್ಲಿ ಇಲ್ಲ. ಸಿ ಒಂದೇ ಪೀರಿಯಡ್ನಲ್ಲಿ ಬಿಜೆಪಿನಲ್ಲಿ ಮೂರ್ ಜನ ಆದ್ರು. ಮತ್ ನೀವ್ ಯಾಕೆ ಮರೀತೀರಿ ಅದನ್ನ? ಅವ್ರವ್ರ ಅರ್ಹತೆ, ಅವ್ರವ್ರ ಅವಕಾಶ, ಅವ್ರವ್ರ ಯೋಗ್ಯತೆ ನೋಡಿ ಅವ್ರು ಮಾಡಿರ್ಬೋದು. ನಮ್ಮ ಪಕ್ಷದೊಳಗೂ ಹಂಗ ಬಹಳಷ್ಟು ಜನ ಇದ್ದಾರೆ ಸೀನಿಯರ್ಸ್ ಆಗ್ಬೇಕಂತೇಳಿ. ಪಾಪ ಅವ್ರಿಗೆ ಮನಸ್ಸಿದೆ, ಅವಕಾಶ ಸಿಕ್ಕರೆ ಅಂಥವ್ರು ಆಗ್ಲಿ ಅಂತ ಹೇಳಿ ನಾವು ಖುಷಿ ಪಡ್ಬೇಕೇ ವಿನ ಅದ್ರ ಮೇಲೆ ದುಃಖ ಪಟ್ಕೊಳ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ.
ಅಲ್ಲ ಸರ್, ಈಗ ರಾಜಕಾರಣದಲ್ಲಿ ಸಹಜವಾಗಿ ಅಧಿಕಾರ ಇರ್ಲಿ ಅಂತಾರೆ, ಆದ್ರೆ ಯಾರಾದ್ರೂ ಆಗ್ಲಿ ನನಗೇನು ಅವಶ್ಯಕತೆ ಇಲ್ಲ ಅಂತ
ನನಗಿಲ್ಲಲ್ರಿ, ನನಗೊಂದು ಮಂತ್ರಿ ಆಗ್ಬೇಕಿತ್ತು. ನನಗೆ ಯಾವುದೇ ಕಾಲಕ್ಕೂ ಮಂತ್ರಿ ಮಾಡ್ಕೊಡ್ಬಾರ್ದಂತ ಒಬ್ರು ಪಣ ತೊಟ್ಟಿದ್ರು, ಅದು ಆಗಿದ್ದೀನಿ, ಮುಗಿದೋಗಿದೆ. ಅದಕ್ಕೆ ನಂಗೆ ತೃಪ್ತಿ ಇದೆ.
ಯಾರು ಅಂತ ಹೇಳಿದ್ರೆ.
ಅದು ಬೇಡ.